ಸರೆ ಗ ಮ ಪ ದ ನಿ ಏಳು ಸ್ವರ, ಸಾ ನಿ ದ ಪ ಮ ಗ ರೇ ಇಳಿಯುವ ಸ್ವರ. ನಮಸ್ಕಾರ. ಶ್ರೀ ಗಾನಗಂಗೆ ವಿದ್ಯಾಲಯ ಮುಧೋಳ್ ಗುರುಗಳು, ಬಂಧುಗಳೇ, ನಮ್ಮ ಸಂಗೀತ ಪಾಠ ಒಂದು ನಮ್ಮ ಸಂಗೀತ ತರಗತಿಯ ದಶಕ ಮಹೋತ್ಸವದ ನಿಮಿತ್ತವಾಗಿ ಮಧ್ಯದಲ್ಲಿ ನಿಲ್ಲಿಸಿದ್ದೀವಿ. ಇಂದಿನಿಂದ ಮತ್ತೆ ಯಥಾವತ್ತಾಗಿ ನಮ್ಮ ಸಂಗೀತ ಪಾಠ ಪ್ರಾರಂಭವಾಗ್ತಾ ಇದೆ. ಬಂಧುಗಳೇ, ನಾನು ಆಲ್ರೆಡಿ ನಿಮಗೀಗ ಒಂದನೇ ಸರಳಿಯನ್ನು G sharp, A sharp, C sharp, D sharp ಅಲ್ಲಿ ಹಾಡಿ ಕಳಿಸ್ತಾ ಇದ್ದೀನಿ. ಎ ಶಾರ್ಪ್ ಮತ್ತು ಡಿ ಶಾರ್ಪು ಮತ್ತು ಜಿ ಶಾರ್ಪು, ಸಿ ಶಾರ್ಪು. ಇಲ್ಲಿ ಯಾಕಂದರೆ ಇವು ನಾಲ್ಕರ ಮಾತ್ರ ಹಾಡಿ ಕಳಿಸ್ತಾ ಇದ್ದೀನಿ. ಜಿ ಶಾರ್ಪು ಮತ್ತು ಎ ಶಾರ್ಪ್ ಏನಾಗುತ್ತೆ ಅಂದರೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಯೂಸ್ ಆಗುತ್ತೆ. ಸಿ ಶಾರ್ಪು ಮತ್ತು ಡಿ ಶಾರ್ಪು ಗಂಡು ಮಕ್ಕಳಿಗೆ ಯೂಸ್ ಆಗುತ್ತೆ. ಅದ್ರ ಜೊತೆ ಅಂದು ಎಲ್ಲರೂ ಕಲಿಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಇವತ್ತು ಜಿ ಶಾರ್ಪಲ್ಲಿ ಸರಳೆ ಎರಡನೇ ಸರಳೆಯನ್ನ ಹಾಡಿ ತೋರಿಸ್ತಾ ಇದ್ದೇನೆ. ಸ ಸ ರೇ ಗ ಮ ಸ ರೇ ಗ ಮ ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರೇ ಸ. ಆ.
ಆ ಆ ಆ ಸಾ ನಿ ದ ಪ ಆ ಆ ಆ ಸ ರೇ ಗ ಮ ಸ ರೇ ಗ ಮ ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರೇ ಸ. ಆ ಆ ಆ ಆ ಆ ಆ ಆ. ಸ ರೇ ಗ ಮ ಸ ರೇ ಗ ಮ ಸ ರೇ ಗ ಮ ಪ ದ ನಿ ಸ ಸಾ ನಿ ದ ಪ ಸಾ ನಿ ದ ಪ ಸಾ ನಿ ದ ಪ ಮ ಗ ರೇ ಸ.
ಆ ಆ ಸರಿಗಮ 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 ಪದ ನಿ ಸ ಸಾನಿ ದ ಪ ಸಾನಿ ದ ಪ ಸಾನಿ ದ ಪ ಮಗರಿ ಸ. ಆ ಸ. ಇದರ ಜೊತೆ ಹಾಡಿ ಕಲಿಯಿರಿ. ಧನ್ಯವಾದಗಳು.